Kolar ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಮಾವು ಬೆಲೆ ತೀವ್ರ ಕುಸಿತವಾಗಿದೆ. ಅದರಲ್ಲೂ ತೋತಾಪುರಿ ಮಾವಿಗೆ ಕೆಜಿಗೆ 2ರಿಂದ 3 ರೂಪಾಯಿ ಮಾತ್ರ ಸಿಗ್ತಾ ಇದೆ. ಹಾಗಾಗಿನೇ ರೈತರು ಮಾವನ್ನು ಕಟಾವು ಮಾಡಿ ಮಾರುಕಟ್ಟೆಗೆ ಸಾಗಿಸಿದ್ರು ಕೂಡ ಅವ್ರು ಹಾಕ್ತಕ್ಕಂಥ ಬಂಡವಾಳ ಸಿಗ್ತಾ ಇಲ್ಲ. ಹಾಗಾಗಿನೇ ಸಾಕಷ್ಟು ಭಾಗದಲ್ಲಿ ನಾವು ಗಮನಿಸಬಹುದು, ಶ್ರೀನಿವಾಸಪುರ ತಾಲೂಕಿನಲ್ಲಿ ತೋತಾಪುರಿ ಮಾವನ್ನೇ ರೈತರು ಕಟಾವು ಮಾಡ್ತಾ ಇಲ್ಲ. ಈ ಹಿನ್ನೆಲೆ ರೈತರಿಗೆ ಏನು ಸರ್ಕಾರ ಬೆಂಬಲ ಬೆಲೆಯನ್ನು ಒಂದು ಘೋಷಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ದಿನಗಳಿಂದ ರೈತ ಮುಖಂಡರು ಜೊತೆಗೆ ಮಾವು ಬೆಳೆಗಾರರು ಸಾಕಷ್ಟು ದಿನಗಳಿಂದ ಒತ್ತಾಯ ಮಾಡ್ತಿದ್ರು ಕೂಡ ಸರ್ಕಾರ ಇನ್ನೂ ಕೂಡ ಸ್ಪಂದಿಸ್ತಾ ಇಲ್ಲ. ಆದರೂ ಕೂಡ ಮರಗಳಲ್ಲೇ ಮಾವನ್ನು ಬಿಡಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ರೈತರು ಪ್ರತಿನಿತ್ಯ ಏನು ತಾವು ಬೆಳೆದಿರ್ತಕ್ಕಂಥ ಮಾವನ್ನ ನಷ್ಟವಾದರೂ ಪರವಾಗಿಲ್ಲ, ಮಾವನ್ನ ಕಟಾವು ಮಾಡಿ ಶ್ರೀನಿವಾಸಪುರ APMC ಮಾರುಕಟ್ಟೆಗೆ ಸಾಗಿಸ್ತಾ ಇರುವಂಥದ್ದು. ನಾವೀಗ ಶ್ರೀನಿವಾಸಪುರ ತಾಲೂಕಿನ ಚಿಕ್ಕತಿಮ್ಮನಹಳ್ಳಿ ಗ್ರಾಮದ ರೈತ ರೆಡ್ಡಪ್ಪ ಅಂತಕ್ಕಂಥ ಅವರ ತೋಟದಲ್ಲಿದ್ದೀವಿ. ನೀವು ಗಮನಿಸ್ಬೋದು, ಎಲ್ಲ ಮರಗಳಲ್ಲೂ ತೋತಾಪುರಿ ಮಾವು ಸಮೃದ್ಧವಾಗಿ ಬೆಳೆ ಸಿಕ್ಕಿದೆ. ಕೆಜಿಗೆ ಈಗ 2ರಿಂದ 3 ರೂಪಾಯಿ ಸಿಗ್ತಾ ಇದ್ರು ಕೂಡ ಇವರು ಪ್ರತಿನಿತ್ಯ ನಷ್ಟದಲ್ಲೇ ಮಾವನ್ನ ಕಟಾವು ಮಾಡಿ ಮಾರುಕಟ್ಟೆಗೆ ಸಾಗಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಪ್ರತಿನಿತ್ಯ ಅವರು ಎಷ್ಟೆಲ್ಲ ಒಂದು ಬಂಡವಾಳವನ್ನು ಹಾಕಿ ನಿತ್ಯ ಒಂದು ಮಾರುಕಟ್ಟೆಗೆ ಮಾವನ್ನ ಸಾಗಿಸಲಿಕ್ಕೆ ಖಂಡಿತ ಸಾಧ್ಯ ಆಗೋದಿಲ್ಲ. ಹಾಗಾಗಿನೇ ತಮ್ಮ ಕೈಲಾದಷ್ಟು ಬಂಡವಾಳವನ್ನು ಹಾಕಿ ಇದೀಗ ನಷ್ಟದಲ್ಲೂ ರೈತರು ಇವತ್ತು ಮಾವಿನಕಾಯಿಯನ್ನು ಏನು ಮಾರುಕಟ್ಟೆಗೆ ಸಾಗಿಸ್ತಾ ಇರುವಂಥದ್ದು. ಕೆಜಿಗೆ 2 ರೂಪಾಯಿಂದ 3 ರೂಪಾಯಿ ಸಿಗ್ತಾ ಇದೆ. ಹಾಗಾಗಿನೇ ಸರ್ಕಾರ ಏನಾದರೂ ಸುಮಾರು ಒಂದು 8ರಿಂದ 10 ರೂಪಾಯಿ ಕೊಟ್ಟರೆ ಖಂಡಿತ ಅದಕ್ಕೆ ಇನ್ನೂ ಒಂದು 3 ರೂಪಾಯಿ ಅಂದರೆ 11, 13 ರೂಪಾಯಿ ಸಿಗುತ್ತೆ. ಹಾಗಾಗಿನೇ ರೈತರಿಗೆ ಮತ್ತಷ್ಟು ಒಂದು ಅನುಕೂಲ ಕೂಡ ಆಗುತ್ತೆ. ಸರ್ಕಾರ ಈ ವಿಚಾರದಲ್ಲಿ ಮೊಂಡುತನವನ್ನು ಬಿಟ್ಟು ರೈತರಿಗೆ ಒಂದು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಒಂದು ಒತ್ತಾಯ ಕೂಡ ಇರ್ತಕ್ಕಂಥದ್ದು. ಇದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಈಗ ತೋತಾಪುರಿ ಮಾವನ್ನ ಬೆಳೆದಿರ್ತಕ್ಕಂಥ ರೈತ ರೆಡ್ಡಪ್ಪ ಅವರಿದ್ದಾರೆ, ಅವ್ರನ್ನ ಮಾಡ್ಸೋಣ. ಸರ್, ಸುಮಾರು ವರ್ಷಗಳಿಂದ ತಾವು ಈ ಒಂದು ಮಾವನ್ನ ಏನು ಅವಲಂಬಿಸಿ ಜೀವನವನ್ನು ಮಾಡ್ತಾ ಇದ್ದೀರಾ. ಆದರೆ ಈ ವರ್ಷ ಕಂಡು ಕೇಳಿದಂತಹ ಒಂದು ಬೆಲೆ ಕುಸಿತ ಆಗಿದೆ, ಅದರಿಂದ ಸಾಕಷ್ಟು ನಷ್ಟ ಕೂಡ ಆಗಿದೆ. ಈಗ ತಾವು ಕೈಯಿಂದ ಬಂಡವಾಳ ಹಾಕಿ ಮಾವನ್ನ ಮಾರುಕಟ್ಟೆಗೆ ಸಾಗಿಸ್ತಾ ಇದ್ದೀರಾ, ಏನು ಹೇಳ್ತೀರಾ ಸರ್?
ಕಾಯಿ ಏನು ಕೀಳುವಷ್ಟಿಲ್ಲ, ತೋಟದಲ್ಲೇ ಹಂಗೆ ಬಿಡಬೇಕಾಗುತ್ತೆ. ಇವಾಗ ತೋಟದಲ್ಲಿ ಕಾಯಿ ಕಿತ್ತರೂ 1,000 ಬರುತ್ತೆ ನಮಗೆ. ಏನೋ ಲೇಬರ್ ಮಾತ್ರ ಮದ್ದುಡ್ದಿರೋದು, ಅದೇ ಇದೆಲ್ಲ ಉಳುಮೆ ಮಾಡಿರೋದು ಎಲ್ಲ ಸೇರಿಸಿದ್ರೆ 7,000ರಿಂದ 8,000 ರೂಪಾಯಿ ಖರ್ಚು ಬರುತ್ತೆ. ಕಾಯಿ ಕಿತ್ತು ಬಿಟ್ಟು ಕೂಲಿಯವ್ರು ಲೇಬರ್ ಕೊಡೋಕ್ಕೆ ಕಾಸಿಲ್ಲ ರೈತರ ಹತ್ರ. ಇಂಥ ಪರಿಸ್ಥಿತಿಯಲ್ಲಿದ್ದೀವಿ. ಸರ್ಕಾರಗಳು ಸುಮಾರು ಒಂದು 15 ದಿವಸದಿಂದ ನಾವು ಧರಣಿಗಳು ಮಾಡಿ ಎಲ್ಲ ಇವರು ಪ್ರೆಸಿಡೆಂಟ್ ಮಾವು ಅಭಿವೃದ್ಧಿ ಮಂಡಳಿ ಪ್ರೆಸಿಡೆಂಟ್ ಅವರು ಬಂದಿದ್ದರು. ಎಲ್ಲ ನಾವೆಲ್ಲ ಧರಣಿ ಮಾಡಿದ್ವಿ. ಸರ್ಕಾರ ಸ್ಪಂದಿಸಲೇ ಇಲ್ಲ. DC ಅವರು, ತಹಸೀಲ್ದಾರ್ ಅವರು ಎಲ್ಲ ಹೇಳಿದರು, ಏನೋ ಮಾಡ್ತೀವಿ, ಸರ್ಕಾರಕ್ಕೆ ಮುಟ್ಟಿಸ್ತೀವಿ ನಿಮ್ಮ ಕೂಗು ಅಂತ. ಏನು ಮಾಡಿದ್ರು ಸರ್ಕಾರ ಸ್ಪಂದಿಸಲೇ ಇಲ್ಲ. ಇವಾಗ ತೋಟದಲ್ಲಿ ಬಿಡಬೇಕಾ, ಕೀಳಬೇಕಾ, ಕಿತ್ತರೆ ಲೇಬರ್ಗೆ ಕೊಡೋಕೆ ಸರೋಗುತ್ತೆ. ಆ ಥರ ಪರಿಸ್ಥಿತಿನಲ್ಲಿದ್ದೀವಿ. ನಷ್ಟ, ವಿಪರೀತ ನಷ್ಟದಲ್ಲಿದ್ದೀವಿ. ಹಾಂ, ಕೀಳದೇ ಇದ್ರೆ ಎಲ್ಲ ಉದುರೋಗುತ್ತೆ. ಇನ್ನೆಲ್ಲ ಒಂದು 10ರಿಂದ 15 ದಿವಸ ಅಷ್ಟೇ ಇದ್ರ ಟೈಮು. ಮತ್ತು ನಾವು ಏನು ಮಾಡಿದ್ರೂ ವಾಪಸ್ ಬರಲ್ಲ, ಭೂಮಿ ಪಾಲಾಗುತ್ತೆ. ನಮಗೆ ಕೆ ಜಿಗೆ 12ರಿಂದ 13 ರೂಪಾಯಿ ಸಿಕ್ಕಿದ್ರೆ ಅಸಲು ಬರುತ್ತೆ.
ಆ ಥರ ಪರಿಸ್ಥಿತಿನಲ್ಲಿದ್ದೀವಿ.
ನಮ್ಮ ಜೊತೆಗೆ ಮತ್ತಷ್ಟು ರೈತರಿದ್ದಾರೆ, ಅವ್ರನ್ನ ಮಾಡಿಸೋಣ. ಸರ್, ಏನು ಮಾವು ಬೆಳೆ ನಂಬ್ಕೊಂಡಿದ್ದಂಥ ರೈತರೀಗ ಭಾಳಷ್ಟು ಸಂಕಷ್ಟದಲ್ಲಿದ್ದಾರೆ. ಸರ್ಕಾರ ಏನಾದರೂ ಈ ಟೈಮಲ್ಲಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಆದರೂ ಸರ್ಕಾರ ಘೋಷಣೆ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಸರ್?
ಆದಷ್ಟು ಬೇಗ ಈ ಮಾವು ಬೆಳೆಗಾರರಿಗೆ ಸ್ವಲ್ಪ ಸಂಕಷ್ಟದಲ್ಲಿದ್ದೀವಿ. ಆದಷ್ಟು ಬೇಗ ನಷ್ಟ ಪರಿಹಾರವನ್ನು ಮಾಡಿಕೊಟ್ರೆ ಸ್ವಲ್ಪ ಏನಾದರೂ ಚೇತರಿಸ್ಕೊಳ್ತಾರೆ. ಇಲ್ಲ ಅಂದರೆ ಜಾಸ್ತಿ ನಷ್ಟ ಹೋಗ್ತೀವಿ. ಸಾಲ ಮಾಡಿಬಿಟ್ಟು ಎಲ್ಲ ರೈತರ ಆತ್ಮಹತ್ಯೆ ಪರಿಸ್ಥಿತಿಯಲ್ಲಿದ್ದೀವಿ. ಇದೇನಾದರೂ ಮಾಡಿ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಂಡು ವರ್ಷಕ್ಕೆ ಒಂದೇ ಬೆಳೆ, ವರ್ಷಕ್ಕಲ್ಲ ಎರಡು ವರ್ಷಕ್ಕೆ ಒಂದು ಸತಿ. ಈ ಸತಿ ಬೆಳೆದಿದ್ದೀವಿ, ಮತ್ತು ಇದು ಫಸಲು ನೆಕ್ಸ್ಟ್ ಇಯರ್ ಮತ್ತೆ ಬೆಳೆಸಲ್ಲ, ವರ್ಷ ಬಿಟ್ಟು ವರ್ಷ ಬರ್ತದೆ.
ಫಸಲು ಬರಲ್ಲ, ಒಂದು ವರ್ಷ ಬಿಟ್ಟು ಒಂದ್ಸಲ ಫಸಲು ಬರುತ್ತೆ.
ಅದಕ್ಕೆ ಈ ಸತಿ ಏನಾದರೂ ಫಸಲು ಸಿಕ್ಕದೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ 3 ವರ್ಷ ಹಿಂದಕ್ಕೆ ಹೋಗ್ತೀವಿ. ಈ ವರ್ಷದ ಅಡ್ಡ ಬಂದು ಏನಾದರೂ ನಮಗೆ ಏನಾದರೂ ಸ್ವಲ್ಪ ಆಟ ಬಿಟ್ಬಿಟ್ಟು
ಅವ್ರ ಆಟ ಬಿಟ್ಬಿಟ್ಟು ರೈತರಿಗೆ ಅನುಕೂಲ ಮಾಡಬೇಕು.
ಸ್ಪಂದಿಸ್ಬೇಕು, ರೈತರಿಗೆ ಸ್ಪಂದಿಸಿ.
ಸ್ಪಂದಿಸಿದ್ರೆ ನಮಗೆ.
ಇದಿಷ್ಟೇ ಏನು ಶ್ರೀನಿವಾಸಪುರದಲ್ಲಿ ತೋತಾಪುರಿ ಮಾವನ್ನ ಬೆಳೆದಿರ್ತಕ್ಕಂಥ ರೈತರ ಸಂಕಷ್ಟ. ಈಗ ಇರ್ತಕ್ಕಂಥ ತೋತಾಪುರಿ ಮಾವನ್ನ ಕಟಾವು ಮಾಡಿ ಮಾರುಕಟ್ಟೆಗೆ ಸಾಗಿಸಿದ್ರೆ ಪ್ರತಿ ಟನ್ಗೆ 3ರಿಂದ 3 ರೂಪಾಯಿ ಹಣ ಸಿಗ್ತಾ ಇದೆ. ಆದರೆ ಇಲ್ಲಿ ಸಾಗಣೆ ವೆಚ್ಚ ಜೊತೆಗೆ ರೈತ ಹಾಕಿರ್ತಕ್ಕಂಥ ಬಂಡವಾಳ ವೆಚ್ಚವನ್ನು ಕೂಡಿಸಿದ್ರೆ ಸುಮಾರು 6ರಿಂದ 7 ಸಾವಿರ ರೂಪಾಯಿ ಆಗುತ್ತೆ. ಆದರೆ ಈಗ ಸಿಗ್ತಾ ಇರತಕ್ಕಂಥ 3ರಿಂದ 3.5 ಸಾವಿರ ರೂಪಾಯಿ ಬೆಲೆ ಖಂಡಿತ ರೈತನಿಗೆ ಸಾಕಾಗೋದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಖಂಡಿತ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ರೆ ರೈತರಿಗೆ ಸಂಕಷ್ಟದಲ್ಲಿ ರೈತರಿಗೆ ಸರ್ಕಾರ ಮುಂದೆ ಬಂದು ಅವರಿಗೆ ಒಂದು ಕಷ್ಟಕ್ಕೆ ಆದಂತಾಗುತ್ತೆ. ಹಾಗಾಗಿನೇ ಈ ನಿಟ್ಟಿನಲ್ಲಿ ಶ್ರೀನಿವಾಸಪುರ ಮಾವು ಬೆಳೆಗಾರರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಶ್ರೀನಿವಾಸಪುರ ಮಾವುಗೆ ಈ ಬಾರಿ ಬೆಲೆ ಕುಸಿತ ಆಗಿರೋದ್ರಿಂದ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯ ಬಹಳಷ್ಟು ಕೇಳಿ ಬರ್ತಾ ಇರುವಂಥದ್ದು. ರಘುರಾಜ್, News 18, Kolar.